ದಕ್ಷಿಣ ಕನ್ನಡ ಜಿಲ್ಲೆಯ Mangaluru ನಗರದಲ್ಲಿರ್ಬೋದು, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಯಾವುದೇ ರೀತಿಯ ನಿಯಂತ್ರಣ ಖಾಸಗಿ ಆಸ್ಪತ್ರೆಗಳ ಮೇಲೆ ಇಲ್ಲದ ಕಾರಣಕ್ಕಾಗಿ ಈ ರೀತಿಯ ಪರಿಸ್ಥಿತಿ ಆಗ್ತದೆ. ಇನ್ನೊಂದು ಕಡೆಯಲ್ಲಿ ಅಪಘಾತ ಆದ ತಕ್ಷಣ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಗೆ ತರುವಂಥ ಧೈರ್ಯ ಯಾರೂ ಮಾಡುವುದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಸರಿಯಾದ ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಸಿಗುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಅಪಘಾತ ಆದಂಥ ಸಂದರ್ಭದಲ್ಲಿ ಸಾರ್ವಜನಿಕ ಎತ್ತುಕೊಂಡು ಖಾಸಗಿ ಆಸ್ಪತ್ರೆಗೆ ಹೋಗುವಂಥ ಪರಿಸ್ಥಿತಿ ಇದೆ. ತಾರೀಕು ಇಪ್ಪತ್ತೊಂದರಂದು ಸಂಜೆ ಐದು ಗಂಟೆ ಸುಮಾರಿಗೆ Mangaluru ಇನ ಬಿಜೈ ಬಳಿ ಅಹಮದ್ ಎನ್ನುವಂಥ ಒಬ್ಬ ಪಾದಾಚಾರಿ, ಗುಜರಿ ವ್ಯಾಪಾರಿ, ಬಡವ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆ ಒಂದು ದ್ವಿಚಕ್ರ ವಾಹನ ಅವರನ್ನು ಅಪಘಾತಗೊಳಿಸ್ತದೆ. ಅವರು ತಲೆಗೆ ಮತ್ತು ಕಾಲಿಗೆ ಏಟಾಗಿ ಅವರನ್ನು ತೇಜಸ್ವಿನಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ತೇಜಸ್ವಿನಿ ಆಸ್ಪತ್ರೆಯವರು ಅವರ ಕಾಲನ್ನು ಪರೀಕ್ಷೆ ಮಾಡ್ತಾರೆ. ಕಾಲನ್ನು ಪರೀಕ್ಷೆ ಮಾಡಿ ಆ ಕಾಲನ್ನು ಶಸ್ತ್ರಚಿಕಿತ್ಸೆಗೆ ಒಳಪಡಿಸಬೇಕು, ಅದಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಬೇಕು, ಅದನ್ನು ಪ್ಯಾಕೇಜಿನ ಮೇಲೆ ಆ ಶಸ್ತ್ರಚಿಕಿತ್ಸೆ ಮಾಡಲಾಗ್ತದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ ಹೇಳ್ತಾ ಹೇಳ್ತಾರೆ. ಆರು ಗಂಟೆ ಸುಮಾರಿಗೆ ಅವರ ಕುಟುಂಬದವರು ಬರ್ತಾರೆ. ಎಂಟು ಗಂಟೆಗೆ ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರು ಬಂದು ಶಸ್ತ್ರಚಿಕಿತ್ಸೆಗೆ ವ್ಯವಸ್ಥೆಯನ್ನು ಮಾಡ್ತಾರೆ. ಎಂಟು ಹದಿನೈದು ಆಗುವಂಥ ಸಂದರ್ಭದಲ್ಲಿ ಅವರ ಕಣ್ಣ ಎಡಗಣ್ಣಲ್ಲಿ ಆ ಒಂದು ಕಪ್ಪಾಗಿ ಕಪ್ಪಾಗ್ಲಿಕ್ಕೆ ಆರಂಭ ಆಗ್ತದೆ. ಆಮೇಲೆ ಒಂದು ಹತ್ತು ನಿಮಿಷದಲ್ಲಿ ಅವರು ಸಾವನ್ನಪ್ತಾರೆ. ಅಂದರೆ ತೇಜಸ್ವಿನಿ ಆಸ್ಪತ್ರೆಯವರು ಖಾಲಿ ಕಾಲನ್ನು ಕಾಲಿಗೆ ಆಗುವಂಥ ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂಥ ವೆಚ್ಚದ ಬಗ್ಗೆ ಮಾತಾಡಿದರೆ ತಲೆ ಮೇಲೆ ಒಂದು ಏಟಿತ್ತು, ಅದನ್ನು ಗಮನಿಸದೆ ಆ ವ್ಯಕ್ತಿ ಅಹಮದ್ ಅನ್ನುವಂಥ ವ್ಯಕ್ತಿ ಸಾವಿಗೀಡಾಗಿದ್ದಾರೆ. ಈ ರೀತಿಯ ಒಂದು ನಿರ್ಲಕ್ಷ್ಯತನವನ್ನ ತೇಜಸ್ವಿನಿ ಆಸ್ಪತ್ರೆ ಮಾಡಿದೆ ಮತ್ತು ಡಾಕ್ಟರ್ ಸಂಕೇತ್ ಮತ್ತು ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರ ನಿರ್ಲಕ್ಷ್ಯತನದಿಂದ ಒಂದು ಬಡವನೊಬ್ಬ ಸಾಯುವಂಥ ಪರಿಸ್ಥಿತಿ ಬಂತು. ಹೀಗೆ ಈ ರೀತಿಯ ಪರಿಸ್ಥಿತಿ ಬರಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ Mangaluru ನಗರದಲ್ಲಿರ್ಬೋದು, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಯಾವುದೇ ರೀತಿಯ ನಿಯಂತ್ರಣ ಖಾಸಗಿ ಆಸ್ಪತ್ರೆಗಳ ಮೇಲೆ ಇಲ್ಲದ ಕಾರಣಕ್ಕಾಗಿ ಈ ರೀತಿಯ ಪರಿಸ್ಥಿತಿ ಆಗ್ತದೆ ಒಂದು ಕಡೆ. ಇನ್ನೊಂದು ಕಡೆಯಲ್ಲಿ ಅಪಘಾತ ಆದ ತಕ್ಷಣ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಗೆ ತರುವಂಥ ಧೈರ್ಯ ಯಾರೂ ಮಾಡುವುದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಸರಿಯಾದ ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಸಿಗುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಅಪಘಾತ ಆದಂಥ ಸಂದರ್ಭದಲ್ಲಿ ಸಾರ್ವಜನಿಕ ಎತ್ತುಕೊಂಡು ಖಾಸಗಿ ಆಸ್ಪತ್ರೆಗೆ ಹೋಗುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ಜಿಲ್ಲಾಡಳಿತದ ಒಂದು ಖಾಸಗಿ ಆಸ್ಪತ್ರೆಗಳ ಮೇಲೆ ನಿಯಂತ್ರಣ ಇಲ್ಲರ್ತಕ್ಕಂಥದ್ದು ಮತ್ತು ಸರ್ಕಾರಿ ಆಸ್ಪತ್ರೆಗಳನ್ನ ಬಲಪಡಿಸದೇ ಇರ್ತಕ್ಕಂಥದ್ದು ಇವತ್ತು ಅಹಮದ್ ಅಂತವರ ಜೀವ ಬಲಿದಾನ ಆಗಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಇವತ್ತು ಬಡ ಕುಟುಂಬ ಬಹಳ ಕಷ್ಟದಲ್ಲಿ ಜೀವಿಸ್ತಕ್ಕಂಥ, ದಿನನಿತ್ಯ ದುಡಿದು ಜೀವನ ಸಾಗಿಸ್ತಕ್ಕಂಥ ಅಹಮದ್ ಅವರ ಜೀವವನ್ನ ಇವತ್ತು ಆಸ್ಪತ್ರೆಯವರ ನಿರ್ಲಕ್ಷ್ಯದಿಂದ ಹೋಗಿದೆ. ನಾವು ಇವತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ ಕೂಡಲೇ ತೇಜಸ್ವಿನಿ ಆಸ್ಪತ್ರೆ ಮತ್ತು ಅದರ ಆ ವೈದ್ಯರ ವಿರುದ್ಧ ಕೂಡಲೇ ಕ್ರಮವನ್ನು ಕೈಗೊಳ್ಳಬೇಕು. ಈಗಾಗಲೇ ಕದ್ರಿ ಪೊಲೀಸ್ ಠಾಣೆಯಲ್ಲಿ ನಾವು ದೂರನ್ನು ನೀಡಿದ್ದೇವೆ. ಈ ದೂರಿನ ಆಧಾರದಲ್ಲಿ ಅವರ ಮೇಲೆ ಎಫ್ I R ದಾಖಲು ಮಾಡಿ ತನಿಖೆಯನ್ನು ನಡೆಸಬೇಕು.
ಈ ತನಿಖೆ ನಡೆಸಿ ತಪ್ಪಿತಸ್ಥ ವೈದ್ಯರು ಮತ್ತು ಆಸ್ಪತ್ರೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾವು ಒತ್ತಾಯ ಮಾಡ್ತೇವೆ. ಆ ಒಂದು ವೇಳೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ವಿಫಲ ಆದರೆ ನಾವು ಡಿವೈಎಫ್ಐ ಸಂಘಟನೆಯಿಂದ ಸಾರ್ವಜನಿಕರನ್ನ ಒಂದುಗೂಡಿಸಿ ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅನ್ನುವಂಥದ್ದನ್ನ ಈ ಮೂಲಕ ತಿಳಿಸ್ತಾ ಇದ್ದೇವೆ.
ಡಿಸೆಂಬರ್ ಇಪ್ಪತ್ತೊಂದರಂದು ಒಂದು ಬಿಜೈ ಸಮೀಪ ಆದಂಥ ಅಪ ಅಪಘಾತದಲ್ಲಿ ಪಾದಚಾರಿ ಪಂಜುಮೊಗರು ವಿದ್ಯಾನಗರ ನಿವಾಸಿ ಅಹಮ್ಮದ್ ಅನ್ನುವರು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಅಪಘಾತ ಆದ ಸಂದರ್ಭದಲ್ಲಿ ಕಾಲಿಗೆ ಮಾತ್ರ ಏಟಾಗಿ ಕಾಲು ಮಾತ್ರ ಮುರಿದಿದೆ ಅಂತ ಹೇಳಿ ಅಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳು, ವೈದ್ಯರುಗಳು ಅದನ್ನು ಅವರನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡುವುದನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಇದರಿಂದಾಗಿ ಯಾರು ರೋಗಿ ಇದ್ದಾರೆ ಅಹಮದ್ ಅವರು ಅಲ್ಲಿ ಮೃತರಾಗ್ತಾರೆ. ಇದು ಸಂಪೂರ್ಣ ಬೇಜವಾಬ್ದಾರಿಯ ಇದ ಕೃತ್ಯ ಅಂತ ನಾವು ಹೇಳ್ತೇವೆ. ತೇಜಸ್ವಿನಿ ಆಸ್ಪತ್ರೆಯವರು ಕೇವಲ ಎಲುಬುಗಳಿಗೆ ಮಾತ್ರ ಚಿಕಿತ್ಸೆ ಕೊಡುವುದನ್ನೋದಕ್ಕೆ ಮಾತ್ರ ಅವರು ಕಾನ್ಸ್ಟ್ರ ಕಾಂಟ್ರಸೆಪ್ಷನ್ ಕೊಡ್ತಾರೆ. ಆದ್ದರಿಂದ ಗಮನ ಕೊಡುವಂಥದ್ದು. ಆದ್ದರಿಂದ ಇದನ್ನು ನಾವು ಖಂಡಿಸ್ತೇವೆ. ಇವರ ಬೇಜವಾಬ್ದಾರಿಯಿಂದ ಏನು ಅಹಮದ್ ಅವರು ನಿಧನರಾಗಿರೋದ್ರಿಂದ ಅವರಿಗೆ ಪರಿಹಾರವನ್ನು ಕೂಡ ಕೊಡಬೇಕು ಅನ್ನುವಂಥ ನಾವು ಮನವಿಯನ್ನು ಮಾಡ್ತೇವೆ. ಇದು ಖಂಡನೀಯ. ಈ ರೀತಿ ಒಂದು ಖಾಸಗಿ ಆಸ್ಪತ್ರೆಗಳು ತಮ್ಮ ಬಂದಂತಹ ಏನು ಆಸ್ಪತ್ರೆಗೆ ಬಂದಂತಹ ರೋಗಿಗಳು ಬಡವರಾಗಿದ್ದರೆ ಅವರ ಏನಂದರೆ ನಾಲ್ಕು ಗಂಟೆಗೆ ಅಪಘಾತ ಆಗಿದ್ರು ಕೂಡ, ದಾಖಲಾಗಿದ್ರು ಕೂಡ ಎಂಟು ಗಂಟೆಗೆ ಅವರನ್ನು ಅಡ್ಮಿಷನ್ ಮಾಡಿಕೊಳ್ತಾರೆ. ಯಾಕೆಂದರೆ ಅಲ್ಲಿ ಆ ಪೇಷಂಟ್ ಬಳಿ ಹಣ ಇದೆಯಾ ಇಲ್ವಾ, ಅಥವಾ ಖರ್ಚು ಮಾಡಲಿಕ್ಕೆ ಅವರು ಸಿದ್ಧರಿದ್ದಾರಾ ಅಥವಾ ಕರ್ಕೊಂಡು ಹೋಗ್ತಾರಾ ಅನ್ನುವಂಥ ಸಂದೇಹದಲ್ಲಿ ಅವರಿದ್ದರು. ಅವರಿಗೆ ರೋಗಿಯ ಆರೋಗ್ಯದ ಬಗ್ಗೆ ಅವರಿಗೆ ಕಾಳಜಿ ಇರಲಿಲ್ಲ. ಇದು ಇದು ಸಂಪೂರ್ಣ ಬೇಜವಾಬ್ದಾರಿಯ ಕೃತ್ಯ ಇದು ತೇಜಸ್ವಿ ಆಸ್ಪತ್ರೆ ಆಸ್ಪತ್ರೆ ಅವರದು. ಅವರು ಕೂಡಲೇ ಇದಕ್ಕೆ ಸಂಪೂರ್ಣ ಹೊರೆಗಾರರಾಗ್ತಾರೆ. ನಾವು ಜಿಲ್ಲಾ ಆರೋಗ್ಯ ಅಧಿಕಾರಿಗಳನ್ನು ಕೂಡ ಒತ್ತಾಯ ಮಾಡ್ತೇವೆ, ಇವರ ಮೇಲೆ ಸಂಪೂರ್ಣ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋಂಥ, ತೇಜಸ್ವಿ ಆಸ್ಪತ್ರೆ ಮೇಲೆ ಕೈ ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಒತ್ತಾಯವನ್ನು ನಾವು ಮಾಡ್ತೇವೆ.